ಮನಸ್ಸಿನೊಳಗೆ ನೂರು ಆಸೆ.
ಹಲೋ.
ಕಿರಿಕ್ ಸ್ಟುಡಿಯೋನಾ?
ಹಾಂ, ಹೌದು.
ಒಂದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಡ್ಬೇಕಿತ್ತು.
ಏ ಇಲ್ಲ ಸರ್, ನಾವು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇಲ್ಲ ಈಗ.
ಯಾಕೆ ಸರ್, ಏನಾಯ್ತು?
ಯಾಕೆ ಅಂದರೆ ಹೋಗಿದ್ದ ಜಾಗದಲ್ಲೆಲ್ಲ ಒಡ್ಸ್ಕೊಳ್ಳೋದೇ ಆಯಿತು, ಓಡ್ ಬರೋದೇ ಆಗೋಯ್ತು.
ಹೌದಾ, ಯಾಕೆ?
ಇದಾನಲ್ಲ ನನಗೊಬ್ಬ ಶಿಷ್ಯ, ಯಾವಾಗಲೂ ಕಿಸ್ಸಿಂಗ್ ಸೀನ್ ಕಿಸ್ಸಿಂಗ್ಸ್ ಅಂದ್ಕೊಂಡು ಬರೀ ಓಡೋದು ಓಡಿಸ್ಕೊಳ್ಳೋದೇ ಆಗೋಯ್ತು.
ಇದೊಂದು ಮಾಡಿ ಸರ್.
ಏ ಇಲ್ಲ ಸರ್.
ಪೇಮೆಂಟ್ ಡಬಲ್ ಕೊಟ್ರೆ?
ಹಾಂ, ಡಬಲ್ ಫಿಕ್ಸ್ ಸರ್. ಯಾವಾಗ ಮಾಡೋಣ?
Next week.
Next ವೀಕಾ? Okay, ನಾನು ಲೊಕೇಶನ್ ನೋಡಿಬಿಟ್ಟು ನಿಮ್ಗೆ ಮೆಸೇಜ್ ಮಾಡ್ತೀನಿ, ರೆಡಿ ಆಗಿಬಿಡಿ. Okay Daivik, next week pre wedding shoot.
Okay sir.
Daivik, ಏನು ಅಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ಯಾ?
ಅಣ್ಣ. ಅಣ್ಣ, ಇದ್ಯಾರೋ ಮುದ್ಕಿ ಮೇಕಪ್ ಹಾಕೊಂಡು ಹುಡುಗಿ ಆಗೋಗ್ಬಿಟ್ಟವಳಣ್ಣ.
ಹುಡುಗಿ?
ಹ್ಞೂ ಅಣ್ಣ.
ಏ, ಈ ಅಮ್ಮ ಸರಿಯಾಗಿ ಮಂಗ ಮಾಡವಳೆ. ಆ್ಯಕ್ಚುಲಿ ಮೇಕಪ್ ಆಗಿರೋದು ಅಜ್ಜಿಯಾಗಿ, ಅವಳು ಒರಿಜಿನಲ್ ಆಗಿ ಹೆಂಗುಡ್ಗಿ, ಎಲ್ರನ್ನೂ ಮಂಗ ಮಾಡವಳೆ.
ಹಾಂ, ಹೌದಾ ಅಣ್ಣ? ಅದ್ಯಾವುದೋ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅಂತಿದ್ರಿ?
ಹೌದು, ಪ್ರೀ ವೆಡ್ಡಿಂಗ್ ಶೂಟ್ ಇದೆ, ಬಟ್ ನೀನು ಬರ್ತಾ ಇಲ್ಲ.
ಅಣ್ಣ ಪ್ಲೀಸ್ ಅಣ್ಣ, ನಾನು ಬರ್ತೀನಿ ಅಣ್ಣ.
ನೀನು ಬರೋದು, ಆ ಕಿಸ್ಸಿಂಗ್ ಸೀನ್ ಅನ್ನೋದು ಬೇಡವೇ ಬೇಡ.
ಅಣ್ಣ, ಈ ಸತಿ ಏನು ಅನ್ನಲ್ಲ ಅಣ್ಣ, ಸೈಲೆಂಟಾಗಿರ್ತೀನಿ ಅಣ್ಣ, ಪ್ಲೀಸ್ ಅಣ್ಣ.